ಓಕೆ, ಕಮಿಟಿಯ ನಮ್ಮೆಲ್ಲರಿಗೋಸ್ಕರ ಈ ಒಂದು ಗೀತೆನ ಡೆಡಿಕೇಟ್ ಮಾಡ್ತಾ ಇದೀವಿ ಅಂತ ಹೇಳ್ತಾ, ತನ್ನ ಜೀವ ಹೋದ್ರು ಚಿಂತೆ ಇಲ್ಲ, ಮಗನಿಗೆ ಹಂಬಲ.
9 ತಿಂಗಳ ಹೊಟ್ಯಾಗ ಇಟ್ಟುಕೊಂಡ ಜೋಪಾನ ಮಾಡ್ಯಾಳ. ತನ್ನ ಜೀವ ಹೋದ್ರು ಚಿಂತಿ ಇಲ್ಲ, ಮಗನಿಗೆ ಹಂಬಲ.
ಅಮೃತದಂತ ಹಾಲ ಕುಡಿಸಿ ಜೋಗುಳ ಹಾಡ್ಯಾಳ.
ಅಮೃತದಂತ ಹಾಲ ಕುಡಿಸಿ ಜಗುಳ ಹಾಡ್ಯಾಳ.
ಕುಡುಕ ಗಂಡನ ಕಟಗೊಂಡ ಜೀವನ ಸಾಗಿಸಿ ನಡೆದಾಳ, ಸಾಗಿಸಿ ನಡೆದಾಳ. 6 ವರ್ಷಕ ತಂದ ಮಗನ ಶಾಲಿಗೆ ಹಚ್ಚಾಳ. ಕೂಲಿ ನಾಲಿ ಮಾಡಿ ಶಾಲೆಯ ಫೀಸ ತಾಯಿ ಕಟ್ಟ್ಯಾಳ.
6 ವರ್ಷಕ ತಂದ ಮಗನ ಸಾಲಿಗೆ ಹಚ್ಚಾಳ. ಕೂಲಿ ನಾಲಿ ಮಾಡಿ ಸಾಲಿ ಹಾಕಿ ಫೀಸ ಕಟ್ಟ್ಯಾಳ.
ಹೈಸ್ಕೂಲ ಮುಗದ ಮ್ಯಾಲ ಈ ಮಗ ಆಗ್ಯಾನ ಉಡಾಳ.
ಹೈಸ್ಕೂಲ ಮುಗದ ಮ್ಯಾಲ ಈ ಮಗ ಆಗ್ಯಾನ ಉಡಾಳ. ವಯಸ್ಸಾಗ ತಾಯಿನ ಕೇಳತಾನ,
ಕೊಡಸಂತ ಮೊಬೈಲ, ಇವ ಕೊಡಸಂತ ಮೊಬೈಲ. ಹಡೆದವ್ವನ ಮ್ಯಾಲ ಇರಲು ಮಗನ ಮಮತೆ ಎಂಬ ಕರುಳ.
ಹಡೆದವ್ವನ ಮ್ಯಾಲ ಇರಲು ಮಗನ ಮಮತೆ ಎಂಬ ಕರುಳ.
ತನ್ನ ಜೀವ ಹೋದ್ರು ಮಗ ಬೇಕಂತಾಳ ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ.
ನನ್ನ ಮಗ ಮುಂದ ಕಲಿಯಲೆಂತ ಕೊಡಿಸಾಳ ಮೊಬೈಲ, 5G ಮೊಬೈಲಿನ್ಯಾಗ ಇತ್ತ ಕೇಳರಿ ಗೂಗಲ್ಲ.
ನನ್ನ ಮಗ ಮುಂದ ಕಲಿಯಲಂತ ತಾಯಿ ಕೊಡಿಸಾಳ ಮೊಬೈಲ, 5G ಮೊಬೈಲ್ನಾಗ ಇತ್ತು ಕೇಳರಿ ಗೂಗಲ್ಲ.
ಗೂಗಲ್ ನೋಡಿ ಅವತ್ತ ಈ ಮಗ ಆಗ್ಯಾನ ಪಾಗಲ್ಲ. ಗೂಗಲ್ ನೋಡಿ ಅವತ್ತ ಈ ಮಗ ಆಗ್ಯಾನ ಪಾಗಲ್ಲ.
ಪಾಗಲ್ಲಾಗಿ ಎದ್ದ ತಾಯಿಗೆ ಕಡಿ
ತಿರುಗಿ ನೋಡಲಿಲ್ಲ, ತಿರುಗಿ ನೋಡಲಿಲ್ಲ. ಫೇಸ್ಬುಕ್ಕಿನ್ಯಾಗ ಒಂದ ಹುಡುಗಿ ನೋಡಿ ಮನಿಗೆ ತಂದನಲ್ಲ, ಹುಡುಗಿ ತರುವಾಗ ಹಡೆದ ತಾಯಿ ಒಂದ ಮಾತ ಹೇಳಲಿಲ್ಲ.
ಫೇಸ್ಬುಕ್ಕಿನ್ಯಾಗ ಒಂದ ಹುಡುಗಿ ನೋಡಿ ಮನೆಗೆ ತಂದನಲ್ಲ, ಹುಡುಗಿ ತರುವಾಗ ಹಡದ ತಾಯಿಗೊಂದು ಮಾತ ಹೇಳಲಿಲ್ಲ.
ಹಡದ ತಾಯಿಗೆ ಕಟ್ಟಿದ ಕನಸು ನನಸಾಗಿ ಉಳಿತಲ್ಲ.
ಹಡದ ತಾಯಿ ಕಟ್ಟಿದ ಕನಸು ನನಸಾಗಿ ಉಳಿತಲ್ಲ.
ಮಗನ ಚಿಂತೆ ಮಾಡಿ ತಾಯಿ ಸೊರಗಿ ಬಿಟ್ಟಳಲ್ಲ, ತಾಯಿ ಸೊರಗಿ ಬಿಟ್ಟಳಲ್ಲ.
ಹಡೆದವ್ವನ ಮ್ಯಾಲ ಇರಲೇ ಮಗನ ಮಮತೆ ಎಂಬ ಕರುಳ.
ಹಡೆದವ್ವನ ಮ್ಯಾಲಗಿರಲು ಮಗನ ಮಮತೆ ಎಂಬ ಕರುಣ. ತನ್ನ ಜೀವ ಹೋದ್ರು ಮಗ ಬೇಕಂತ ಎಂತಾದ ತಾಯಿ ಕರುಣ, ಎಂತಾದ ತಾಯಿ ಕರುಣ, ಎಂತಾದ ತಾಯಿ ಕರುಣ.
ಓಕೆ, ಧನ್ಯವಾದಗಳು.
ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ಈ ಜಗತ್ತಿನೊಳಗೆ ಬೆಲೆ ಕಟ್ಟಾಕಾಗದಿರೋ ದೊಡ್ಡ ಆಸ್ತಿ ಅಂದ್ರೆ ಅದು ತಾಯಿ. ಕಮಿಟಿಯ ಅಪೇಕ್ಷೆ ಇದು. ಸೊ ಹಾಗಾಗಿ ಕಮಿಟಿಯ ಅಪೇಕ್ಷೆ ಮೇರೆಗೆ ಈಶ್ವರ ಕಣಕೂರ್ ಅವರೊಂದು ಸೊಗಸಾದ ಸಾಹಿತ್ಯದೊಳಗೆ ಮೂಡಿ ಬಂದಂತಹ ಹಾಡು ಈಗ ನಿಮಗಾಗಿ ತೆಗೆದುಕೊಂಡು ಬಂದಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ.
ನಮ್ಮ ದೇಶದ ವೀರ ಯೋಧರಾಗಿರುವಂತಹ ನಮ್ಮ ಸಿದ್ದಪ್ಪಣ್ಣ ಪಾಂಡಪ್ಪ ಕಳೆಪುಳ್ರೆ, ಇಂಡಿಯನ್ ಆರ್ಮಿ ಅವರು ಕೂಡ ಪ್ರೆಸೆಂಟ್ ಈಗ ಆಲ್ರೆಡಿ ಇಂಡಿಯನ್ ಆರ್ಮಿ ಒಳಗದಾರ. ಈ ತಾಯಿ ಗೀತೆ ಮೆಚ್ಚಿ ಒಂದು ಕಲಾ ಕಾಣಿಕೆ ಕೊಟ್ಟಾರ. ಅವರಿಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ ಈಗ ದ್ಯಾಮ ಬಂದ.
ಮಾರಮ್ಮ ಬಂದಾಳ ನಾಯಿ. ಹಾ ಬಿಡ.
Sharanu Ilkal karaoke maker.
ಮೂಡ ಹಾಳಾಗ್ತದೆ.
ಬಡವಾಳ ಕಟ್ಟಿ ಪದವಿ. ಏ ಹಂದಿ ಮಾರ್ಯಾಕಿ, ಒಳಗ ನರಿ ಗುಣದಾಕಿ, ಹೊಳಿಸಲ ಹುಡುಗನ ಪ್ರೀತಿ ಮಾಡಿ ಹಳ್ಳ ಹಿಡಿಸಿದಾಕಿ. ಆಹಾ. ಏ ಬೆಂಕಿ ಮಾಡಿ ಮಾಮ. ಹೌದು. ಆಹಾ.
ಆಹಾ.
ಡಿಜೆ ಪದವಿ. ನಾ ಏನ್ ಮಾಡ್ಲಿ? ಅವ್ರ ಹಾಳಾಗಿ.
ವಾ ಆಹಾ ಅಯ್ಯೋ ಡ್ಯಾನ್ಸ್ ಮಾಡ, ಭಾರಿ ಭಾರಿ ಮಾಡಿ ಮಾಡ. ಹಾ ಹಾ, ಹೊಳಿಸಾಲ್ ದಂಡ್ಯಾಗ ಎಮ್ಮೆ ರೊದ್ದ ಸಿಕ್ಕಾಗ ಹಿಂಗ ಆಡ್ತಾರ.
ಯಾಕ ಮಾಮ ಮತ್ ನಾ ಹೋಗ್ಬಿಡ್ತೀನಿ ನೋಡ ಅಂತವ್ರು.
ಮಾಮ ಅನ್ಬೇಡ ನೀ.
ಯಾಕ?
ಮಾಮ ಅಂದಂದ 2 ಎಕರೆ ಹೊಲ ಡೌ ಮಾಡಿಸಿ. ಈಗ
ಏನೂ ಕೊಡಿಸಿಲ್ಲ, ನಾಲ್ಕು ಜೊತೆ ಅರ್ಬಿ ಕೊಡ್ಸಿ ನೋಡ ಅವನು.
ಎಲ್ಲಿ ಯಾರಿಗೆ ಗಂಟು ಬಿಡಬೇಡಿ ನೀ.
ಯಾಕ?
ಇಲ್ಲಿ ಮಂದಿ ಲವ್ ಗಿವ್ ಎಲ್ಲ ಏನಿಲ್ಲ.
ಹಾ, ಡೈರೆಕ್ಟ್. ಓಯ್,
ನಾ ಅಂದಿಲ್ಲವ.
ನಾನು ಆಧಾರ್ ಕಾರ್ಡ್ ಫ್ರೀ ಅದಾವ, ಮತ್ತೆ ನಾ ಹೋಗ್ಬಿಡ್ತೀನಿ ನೋಡು ತವ್ರ ಮನೆ ನೋಡಲ್ಲ.
ಓಕೆ, thank you. ಏನದಾವ?
ನಮ್ಮ ಆಧಾರ್ ಕಾರ್ಡ್ ಫ್ರೀ ಅದಾವ, ನಾವು ಹೋಗ್ಬಿಡ್ತೀವಿ ನೋಡು.
ಭಾಳ ಒಳ್ಳೆ ಕೆಲಸ ನೋಡಿ.
ಯಾಕ?
ಹಂಗ ನಮ್ಮ ಅಜ್ಜ ಲವರಿಗೆ ಆಕಿ ಪ್ರಿಯದ ಆಕಿ ಹೊಳ್ಳಿ ಬರ್ತಾಳೆ ಮತ್ತೆ.
ಎಷ್ಟು ದಿನ ಇರ್ತಾಳೆ ಆಕಿ?
ಬಸ್ ಎಲ್ಲಿ?
ಹಾ, ಬಸ್ ಇಲ್ಲ, ಬಸ್ ಇಲ್ಲ.
ಎಲ್ಲಿ ಬಸ್ ಇಲ್ಲತ್ತ? ಇಲ್ಲಿ ನೋಡಿ, ಇಲ್ಲ ದಾರಿ ತುಂಬ ಬರೇ ಕಬ್ಬಿನ ಪಡನ ಅದಾರ.
ಆ ಕಬ್ಬನ ಕಸ ತೆಗಿಯೋರ್ ನಾವ.
ಆ ಕಬ್ಬು ಬಿತ್ತುವಾರ ನಾವ.
ಅಯ್ಯ ನೀನ, ಅಯ್ಯ ನೀನ್ ಕಬ್ಬಿನ ಗಣಿತ್ಯ ನಾನು ನೋಡಿದೆ
ಅವಿ ನೀ ಯಾವಾಗ ನೋಡಿದೆ?
ತುಳಿಯುವಾಗ ತುಳಿಯುವಾಗ ತುಳಿಯುವಾಗ.
ಅಲ್ಲ, ಏ ಸುಂದರ, ಹೌದಲ್ಲ?
ಹಾ,
ನೀ ತುಳು ತುಳುದ ಹೆಂಗಾಗಿತ್ತವ ನೀ?
ನಾ ಕಸ ತೆಗಿತೀನಿ ಮತ್ತೆ ಹಿಂಗ ಅನ್ಬಾರ್ದು ನೋಡ ಅದಕ್ಕೆ.
ಎದರ ಕಸ ತೆಗಿತಿ
ಆಯ್, ಹಾ, ಕಬ್ಬು ಕಬ್ಬು.
ಅವಿ? ಏ ತಡಿಯನ, ಕಬ್ಬಿನ್ಯಾಗ ಯಾಕೆ ಕಸ ಇರುತ್ತೆ?
ಹಾ, ಕಾಂಗ್ರೆಸ್.
ಆ ಅದನ್ನ ಕೆತ್ತೋಗಿ
ಆ, ಇಲ್ಲ, ಕರಿಕಿ ಕರಿಕಿ ಕರೆಕ್ಟ.
ಕರಿ ಕ್ಯಾಲ ನಿಮ್ಮ ಮಾದಲ ಬಾಯಿ ಸೋತಿಲ್ಲ ನಿಂದು.
ಹಾ, ನಾವು ಅದಕ್ಕೆ ನಾವು ರೈತರ ಮಕ್ಕಳು ಬೇಡ ಅಂತ ಹೇಳಿ ನಾವು ನೌಕರಿದಾರ ಮದುವೆಗೆ ಸುಮ್ಮನೆ ನಮ್ಮ ಯಾಕೆ?
ಅವಿ ಬ್ಯಾಡ, ಭಾಳ ಸೈಲೆಂಟ್ ಹೊಂಟೈತಿ, ನಾನು ರೊಚ್ಚಿಗೆ ಬಸವಡ ದಯವಿಟ್ಟು.
ಅಯ್ಯ ನಿನ್ನ ತಿಂಡಿ ನಾನು ನೋಡ್ತೀನಿ. ಓ ಕಟ್ಟಿಗೆ
ತಿಂಡಿಗೆ ಬಿದ್ರೆ ಗಿಂಡಿ ಕನಲ್ ಅನ್ಸೋ ಮಗನ, ಬಿಡೋ ಮಗನ ಅಲ್ಲ.
ಯಾರು?
ಯಾಕಂದ್ರೆ ನಾನು ಹೊಳಿಸಾಲ ಊರಾಗ ಬೆಳ ದೊಡ್ಡವ. ಇಡೀ ಊರ್ ಹೊಕ್ ನೀರ್ ಹೊಕ್ರ ಬಗ್ಗಿಲ್ಲ, ನಾವ್ ನಿನಗ್ ಬಗ್ತೀವಿ. ಮಕ ನೋಡು, ತೋಟ ಡಬರಿ ಐತಿ.
ಬಡ್ಕೋ ಬಡಿಯೋದು ಬಡ್ತಿ ತೊಡಗಿ ಬಡ್ದಿ ಸತ್ತೋಕಿ ನೋಡು.
ಬಟ್ ಮತ್ತೆ ಆರಾಮದಿಲ್ಲ.
ಜ್ವರ ಬಂದು ಹಚ್ಕೊಂಡಿರಿ ಪೌಡ್ರ್.
ಆದ್ರೆ ಇವತ್ತು ಎಟ್ಟು ಬೆಳಗಿಲ್ಲ ನೋಡ್ರಿ ಅಣ್ಣ,
ಪೌಡ್ರ್ ಏನು ಲಿಪ್ಟಿಕ್?
ಕಾಡಲ್ಲಿರೋ ಹುಲಿ ನಂಬ್ರಿ, ಈ ಮೇಕಪ್ ಹಚ್ಚು ಹುಡುಗಿಯರ್ ನೋಟ ನಾ ಮಾಡ್ರಿ.
ಹಾ ಯಾಕ?
ನಿಮ್ಮ ನಂಬಿ ನಂಬಿ ಅರ್ಧ ಜೀವನ ಹಾಳಾಗ್ಯಾವ ನಮ್ಮ.
ಏ ಏನ್ ಕೊಡ್ಸಿರಿ? ನಮ್ಗೆ 2000 ಬರ್ತೈತಿ, ಅದನ್ನು ನಿಮ್ಗೆ ಖರ್ಚಿಗೆ ಕೊಟ್ಟಿವಿ. ಬಾಯ್ ಮಾಡೋಂಗಿಲ್ಲ, 2000 ರೂಪಾಯಿ ಕೊಟ್ಟಿವಿ.
2000 ರೂಪಾಯಿ ಬರೀ ನಮ್ಮ ಒಂದು ಕ್ವಾರ್ಟರ್ಗೆ ಸಾಲೋದಿಲ್ಲ.
ಲೇ ಬ್ರ್ಯಾಂಡರ್ ಯಾವ್ದು ಅದು ಆಗಲೇ ಹಿಂಗಿರ್ತಿರ್ತಿ.
ಒರಿಜಿನಲ್ ಚಾಯ್ಸ್. ಇಲ್ಲಿ ನೋಡು, ಮುಸ್ತಾಪ್ ಎರಡು ಖುಷಿಯಾಗಿ ಕ್ಯಾಮ್ರಾ. ಒರಿಜಿನಲ್ ಚಾಯ್ಸ್ ಅನ್ನೋದ್ಲಿ ಕ್ಯಾಮ್ರಾ ಮ್ಯಾಕ ಎತ್ತಾನ ಅವಿ ಅವ.
ಅದಕ್ಕೆ ಬೇಡ ಬೇಡ. ನಾವು ಹುಡುಗ.
ಏ ಫೋಟೋಗ್ರಾಫರ್ ಭಾರಿ ಅದನವ.
ಹಾ ಯಾರು ಹೆಂಗ
ಎಲ್ಲಿ ಕೂತಾನಲ್ಲ, ಏ ನಿನ್ನ ಏನು ಹೊಡ್ತಾನವ ಫೋಟೋ.
ಏನು ಬಿಡ.
ಆದ್ರೆ ನೀ ದಯವಿಟ್ಟು ಮುಂದೆ ಹೋಗ್ಬೇಡ, ಆ ಕ್ಯಾಮ್ರಾದಾಗ ಹಿಡಿಸೋದಿಲ್ಲ ನೀ.
ಯಾಕ
ಹೇಳಿದವ
ನೋಡ ಮತ್ ಅದಕ್ಕೆ ನಾವು ಹುಡುಗರು ಲವ್ ಮಾಡೋದ ಬಿಟ್ಟಿವಿ ನಾವು.
ಬರೇ ಮುದುಕರು ನಾನು ಅಲ್ಲೇ ಮಾನಿ, ನೀನು ಮುದುಕಿಗೆ ಎದಕ್ಕ?
ಏನಿದ್ರು ಮುದುಕರ್ನ. ಯಾಕ ಹಂಗಲ್ಲ ಅದು. ನೋಡಿಲ್ಲ, ಮುದುಕರ ಹೆಸರ ಮ್ಯಾಗ 8 ಎಕರೆ ಹೊಲ ಇರುತ್ತೆ, 2 ಎಕರೆ ನಮ್ಮ ಹೆಸರ ಮೇಲೆ ಅದ.
ಓ ಅಂದ್ರೆ ನೀವು ಆಸ್ತಿ ನೋಡಿ ಲವ್ ಮಾಡೋರ್.
ಮತ್ ನಿಮ್ಮ ಹೆಸರ ಮೇಲೆ ಏನು?
ಬೇಕಾದಾಗ ಮಾವ ಆಹಾ
ಯಪ್ಪ ಹುರುಪ್ ಹೆಚ್ಚಾಗಿ ವೈರ್ ಹಿಡ್ದಿ ಎಲ್ಲ ಕಡೆ ಹೋಗಿ ಬರ್ತತ್ತ. ಸಮಾಧಾನ ಅಲ್ಲ.
ಹಿಡಿದ್ರೆ ನಾವು ಅಟ್ಟ ಹೋದ್ ಬೇಡ, ತಗೊಂಡು ಹೋಗು ನಿನ್ನ. ಅವಿ ನಿಮ್ಮ ಹುಡುಗಿಯಾರ ಹೆಂಗ ಗೊತ್ತ ನೀವು?
ಹಾ ಹೇಳ ಹೆಂಗ?
ನಮ್ಮ ಹುಡುಗರು ಒಬ್ಬ ಮಾಯರ್ ಹಿಡ್ದಾನಂದ್ರೆ ಜೀವಕ್ಕೆ ಜೀವ ಕೊಟ್ಟು 10 ಮಂದಿ ಸಾಯ್ತೀವಿಲ್ಲ, 10 ಮಂದಿ ದೋಸ್ತಿ ಉಳಿಸ್ತೀವಿ ನಾವು.
ಹಾ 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 ಆಯ್ತು ತಡಿ,
ಆದ್ರೆ ನೀವು ಹಂಗಿಲ್ಲ, ನೀವು ಬೇಡ ಅಣ್ಣ. ನೀ ಎಲ್ಲಿದೆ ಕಾಣವಲ್ಲ? ಅಯ್ಯೋ, ನೀನು ಜಾಕೆಟ್ ಕಲರ್ ಉಡ್ಡ ಕಲರ್ ಎರಡು ಏಕ್ ಆಗ್ಬಿಟ್ಟಾವ, ಕಾಣಿಸಾವಲ್ಲ.
ನಾ ಹೇಳ್ದೆ ಕೇಳ, ನಾ ಹೇಳ್ದೆ ಕೇಳಿಲ್ಲ. ನಾವು ಒಂದ್ ವೇಳೆ ನಾವು ಮದುವೆ ಆಗಿ ಹೇಳ.
ಅವಿ ದಯವಿಟ್ಟು ನಿನಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಹಿಂಗ್ ಮುಟ್ ಮುಟ್ ಒಟ್ಟ ಮಾತಾಡ್ಸ.
ಯಾಕ
ಮತ್ತೆ ನೀನು ಒಳ್ಳೇದು ಕೇಳತ್ತೀನಿ ನಾ.
ತಡಿ, ನಾ ಹೇಳ್ದೆ ಕೇಳ.
ಹಾ
ಮದುವೆ ಆದ ಮೇಲೆ ನಾವು ನೀವು ಏನಾರ ಸತ್ರ ಕೊನೆ ತನ ನಿಮ್ಮ ಹೆಸರ ಮೇಲೆ ಉಳ್ಕೊಂತೀವಿ. ನಾವು ಸತ್ರ ನೀವು ಉಳಿತೀರಿ?
ನಾವ್ಯಾಕೆ ಉಳಿನೋ? ನಮಗೇನೆ ಬಾಂಡ್ ಮೇಲೆ ಬರ್ಸಿರ್ತಾರೆ
ಮತ್ ನಾವು ಒಂದು ಬಾಂಡ್ ಮೇಲೆ ಬರ್ಸಿರ್ತೇವೆ.
Direct Goa. Okay, thank you, ಧನ್ಯವಾದಗಳಂತ ಹೇಳ್ತಾ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಣ್ಣ ಮಾಡ್ರು,
ತುಂಬ ತುಂಬ ಧನ್ಯವಾದಗಳು.
ಬರ್ಲಿ ಜೋರ ಚಪ್ಪಾಳೆ. ಯಾವ ನಾ ನಿಮ್ಮ ನೋಟ ಕೇಳೋದಿಲ್ಲ, ಅಟ್ಟ ನಾ ನಿಮ್ಮನ್ನು ಮಾತಾಡ್ಸು. ಹಾ ಸರ ಸರ ಬರ್ರಿ ಬರ್ರಿ.
ಯಾಕೆ ಅಣ್ಣ, ಏನಾಯ್ತು?
ಇಲ್ಲೊಂದು ಮುದುಕ್ ಕುಂತ ನೋಡ್ರ ಕಾಣತ್ತ
ಎಲ್ಲಿ ಹೋದ್ರೆ ಬರೀ ಮುದುಕಿ ಕಂಡು ಬೀಳ್ತಿಲ್ಲ ಮರ ನೀನು.
ಅಣ್ಣ. ಮುದುಕಿ ಗಂಟೆ ಬಿದ್ರೆ ಕಾಮಿಡಿ ಆಕೈತ್ರಿ.
ಹಾ,
ಬ್ಯಾರೆ ಅದಾರಿಗೆ ಬೆನ್ನ ಹತ್ತಿದ್ರ ಮತ್ತೆ ಊರ್ ದಾಟೋದಿಲ್ಲ.
ಸುಮ್ಮನೆ ತಮಾಷೆಗೋಸ್ಕರ ಸಕಲ ಕಲಾವಲ್ಲಭರು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರವರು ಹಾಗೆ ಪಲ್ಲವಿ ಅಮ್ಮನವರಿಗೆ ಧನ್ಯವಾದಗಳು. ಈಗ ಬನ್ನಿ, ಇಲ್ಲಿವರೆಗೂ ಹಾಡು ಹಾಸ್ಯಗಳ ಮಧ್ಯದಲ್ಲಿ ಈಗ ವೇದಿಕೆಗೆ ಒಂದು ನೃತ್ಯದ ಝಲಕನ್ನ ನೀಡಲಿಕ್ಕೆ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ, ಜೀ ಕನ್ನಡ ವಾಹಿನಿಯ DKD dance Karnataka dance ಖ್ಯಾತಿಯ ಹೆಮ್ಮೆಯ ನೃತ್ಯಗಾರ್ತಿ ವರ್ಷ ಫ್ರಮ್ ಹೊಸಪೇಟೆ. ಈಗ ಒಂದು ಸೊಗಸಾದ ಡ್ಯಾನ್ಸ್ ನೋಡಿ, ಇದು ವಿಶೇಷವಾಗಿ.